ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಥರ್ಸ್ಡೇ ವ್ಲಾಗ್ ಆಗಿರುತ್ತೆ, ಗುರುವಾರದ ವ್ಲಾಗ್ ಆಗಿರುತ್ತೆ. ಸೊ ಎಸ್, ಇವತ್ತು ಗುರುವಾರ ಸಂಜೆ ನಾವು ಹೋಗ್ತಾ ಇರೋದು ಅಣ್ಣಮ್ಮ ದೇವಸ್ಥಾನಕ್ಕೆ, ಮೆಜೆಸ್ಟಿಕ್ ಹತ್ರ ಇದೆಯಲ್ಲ ಅಲ್ಲಿ. ಸೊ ಅಲ್ಲಿ ಏನಕ್ಕೆ ಹೋಗ್ತಿದೀವಿ ಅಂದ್ರೆ ಪಾಪುಗೋಸ್ಕರ ಹೋಗ್ತಾ ಇರೋದು. ಪಾಪು ಯಾಕೋ ತುಂಬಾ ಹಠ ಮಾಡ್ತಿದ್ದಾನೆ, ಊಟ ಮಾಡ್ತಾ ಇಲ್ಲ. ಸೊ ಪೂಜೆ ಮಾಡಿಸ್ಕೊಂಡು ಬರ್ಬೇಕು ಅಂತ ಹೋಗ್ತಾ ಇದೀವಿ. ಏನ್ ಪೂಜೆ ಅಂತ ಹೇಳ್ತೀನಿ ನಿಮ್ಗೆ. ಸೊ ಅದಕ್ಕಿಂತ ಮುಂಚೆವಾಗಿ ಫ್ರೆಶ್ ಅಪ್ ಆಗಿ ಬರೋಣ. ಸೊ ಎಸ್, ಫ್ರೆಶ್ ಅಪ್ ಆಗಿ ಇವಾಗ ನಾನು ಪೂಜೆ ಸಹ ಮುಗಿಸಿದ್ದೀನಿ ಆಲ್ರೆಡಿ. ಯೂಶಲಿ ನಾನು ಥರ್ಸ್ಡೇ ಮತ್ತೆ ಸ್ಯಾಟರ್ಡೆ, ಅಂದ್ರೆ ಗುರುವಾರ ಮತ್ತೆ ಶನಿವಾರ 2 ದಿವಸ ನಿಂಬೆಹಣ್ಣಿನ ದೀಪ ಹಚ್ತೀನಿ. ಸೊ ನೋಡಿ, ಇಲ್ಲಿ ಅಲ್ಲಿ ಹೋಗೋದಕ್ಕೆ ಮೊಸರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮೊಸರು ಮತ್ತೆ ಉಪ್ಪನ್ನು ಸಹ ಸೆಪ್ರೇಟ್ ಆಗಿ ತಗೊಂಡಿದ್ದೀನಿ. ಇದು ಏನಕ್ಕಪ್ಪ ತಗೊಂಡಿರೋದು ಅಂದ್ರೆ, ಪಾಪುಗಳು ಊಟ ಮಾಡ್ತಿಲ್ಲ, ಹಠ ಮಾಡ್ತಿದ್ದಾರೆ ಅಂದಾಗ ಅಲ್ಲಿ ಹೋಗಿ ಅಲ್ಲಿ ನವಗ್ರಹ ಕಟ್ಟೆ ತರ ಮಾಡಿ ಇಟ್ಟಿದ್ದಾರೆ. ಸೊ ಉಪ್ಪನ್ನ ನೀವುಳಿಸಿ ಮತ್ತೆ ಮೊಸರನ್ನು ಸಹ ನೀವುಳಿಸಿ ಅಲ್ಲಿ ಹಾಕ್ಬಿಟ್ಟು ಆ ಮೊಸರನ್ನ ಏನ್ ಪ್ರಸಾದ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಅಲ್ಲಿ ಬಂದಿರೋರಿಗೆಲ್ಲ ಹಂಚ್ಬೇಕು ಅಂತ ಹೇಳಿದ್ದಾರೆ ನನಗೆ. ಸೊ ಹಂಗಾಗಿ ಅದನ್ನ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಹಂಗೆ ಪೂಜೆಗೆ ಏನೇನು ಐಟಮ್ಸ್ ಬೇಕೋ ಅದನ್ನು ಸಹ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಹೂವು, ಕಾಯಿ, ಉದ್ಬತ್ತಿ ಏನೇನ್ ಬೇಕು ಎಲ್ಲ ಸಹ ಎತ್ತಿಟ್ಕೊಂಡು ಜೋಡಿಸ್ಕೊಳ್ತಾ ಇದ್ದೀನಿ. ನಮ್ಮ ಪಾಪು ಸಹ ಆಲ್ರೆಡಿ ರೆಡಿಯಾಗಿ ಅಮ್ಮ ಹೋಗೋಣ ಹೋಗೋಣ ಅಂತ ನೋಡಿ ಹೆಂಗ್ ಹಠ ಮಾಡ್ಕೊಂಡು ಆಡ್ತಿದ್ದಾನೆ. ಅಷ್ಟರಲ್ಲಿ ನಾನು ಹಾಲು ಕುಡಿತೀನಿ ಅಂತಂದ್ರೆ ಸಂಜೆ ಬೇರೆ ಆಗಿತ್ತಲ್ಲ, ಸೊ ಅವ್ನಿಗೆ ಸ್ವಲ್ಪ ಹಾಲು ಮತ್ತು ಒಂದೆರಡು ಬಿಸ್ಕೆಟ್ ಕೊಟ್ಟೆ. ಯೂಶಲಿ ಜಾಸ್ತಿ ಕೊಡೋಕೆ ಹೋಗಲ್ಲ, ಒಂದು ಅಥವಾ ಎರಡು ಕೊಡ್ತೀವಿ, ಯಾಕಂದ್ರೆ ಊಟ ಮಾಡಲ್ಲ ಅಂತ ನಮಗೆ ಗೊತ್ತು ಬಿಸ್ಕೆಟ್ ತಿಂದ್ರೆ. ಸೊ ಹಂಗಾಗಿ ಕೊಡಲ್ಲ. ನೋಡಿ ಹೊರಟ್ವಿ. ಇನ್ನೇನು ಹೊರಡ್ಬೇಕು ಅನ್ನೋ ಟೈಮಲ್ಲಿ ಇವನು ಏನ್ ಮಾಡಿದ್ದಾನೆ ಅಂತಂದ್ರೆ, ನಾವು ಹೊರಡೋದ್ಕಿಂತ ಮುಂಚೆ ಆಟ ಆಡ್ಕೊಂಡಿದ್ದ ಕಾರಲ್ಲಿ ಕುತ್ಕೊಂಡು. ಸೊ ಪಾರ್ಕಿಂಗ್ ಲೈಟ್ ಆನ್ ಮಾಡಿ ಬಿಟ್ಬಿಟ್ಟಿದ್ದಾನೆ, ಬ್ಯಾಟ್ರಿ ಹೋಗ್ಬಿಟ್ಟಿದೆ, ಗಾಡಿ ಸ್ಟಾರ್ಟ್ ಆಗ್ತಾನೆ ಇಲ್ಲ. ಅವರಪ್ಪ ಅವನಿಗೆ ಬೈದ್ರು, ಏನ್ ಮಾಡಿಟ್ಟಿದ್ಯಾ ನೋಡು, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಂತ. ಹಂಗಂದಿದ ತಕ್ಷಣ ನೋಡಿ ಇವನು ಏನೇನೆಲ್ಲ ಆಟ ಆಡ್ತಾನೆ, ಇಶ್ ಪಪ್ಪ ಹೊಡಿಯುತ್ತೆ ನಮ್ಗೆ, ಬೈಯುತ್ತೆ ನಮ್ಗೆ ಅಂತೆಲ್ಲ. ಅವರಪ್ಪ ರೆಡಿ ಮಾಡೋದಕ್ಕೆ ನೋಡ್ರು, ಆಗ್ಲಿಲ್ಲ, ರೆಡಿ ಆಗ್ತಿಲ್ಲ ಅಂತ ನೋಡಿ ನಗ್ತಾ ಇದ್ದಾನೆ ಇಲ್ಲಿ ಬಾಯಿ ಮುಚ್ಕೊಂಡು, ಪಪ್ಪ ಹೊಡಿಯುತ್ತೆ ಅಂತ ನಿಧಾನಕ್ಕೆ ನಗ್ತಾ ಇದ್ದಾನೆ. ಸೊ ಇವಾಗ ಬೇರೆ ಆಪ್ಷನ್ ಇಲ್ಲ, ಬೈಕಲ್ಲಿ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಮನೆಗೆ ಹೋಗಿ ಸೊ ಅಲ್ಲಿಂದ ಅವ್ರ ಕಾರ್ ಇಸ್ಕೊಂಡು ಹೊರಟ್ವಿ ನಾವ್ ಇಲ್ಲಿಂದ. ಅಲ್ಲೂ ಅಷ್ಟೇ ನೋಡಿ ಫ್ರಂಟಲ್ಲಿ ಕುತ್ಕೊಬಿಟ್ಟಿದ್ದಾನೆ. ನಮ್ಮ ಹಸ್ಬೆಂಡಿಗೆ ವರ್ಕ್ ಇತ್ತು, ಸೊ ಹಾಗಾಗಿ ನಾನು ನೋಡ್ಕೊಳ್ತಾ ಇದ್ದೆ ಲ್ಯಾಪ್ಟಾಪಲ್ಲಿ, ಅವ್ರು ಡ್ರೈವ್ ಮಾಡ್ತಾ ಇದ್ರು. ಯೂಶಲಿ ಯಾವಾಗಲೂ ಹಿಂಗೆ ಇರುತ್ತೆ, ಎಲ್ಲಾದರೂ ಹೋಗ್ಬೇಕು ಅಂದಾಗ ನಾನು ನೋಡ್ತಾ ಇರ್ತೀನಿ, ಅವರು ಡ್ರೈವ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನಾದ್ರು ಚಾಟ್ಸ್ ಬಂದ್ರೆ ಅವ್ರು ರೆಸ್ಪಾಂಡ್ ಮಾಡ್ತಾರೆ. ನಾವು ಅಕ್ಕವ್ರ ಮನೆಗೆ ರೀಚ್ ಆಗೋಷ್ಟ್ರಲ್ಲಿ ಪಾಪ ಮಲ್ಕೊಂಡೇ ಬಿಟ್ಟ. ನಾವು ಅಕ್ಕವ್ರನ್ನೂ ಸಹ ಪಿಕ್ ಮಾಡ್ಕೊಂಡು ಹೋಗ್ಬೇಕು, ಸೊ ಹಂಗಾಗಿ ಅವ್ರ ಮನೆ ಹತ್ರ ಹೋಗ್ತಾ ಇದೀವಿ. ಅವರು ಸಹ ಆಲ್ರೆಡಿ ರೆಡಿ ಆಗಿದ್ರು ನೋಡಿ, ಬರ್ತಿದ್ದಾರೆ ಅವರು ಸಹ, ಪಿಕ್ ಮಾಡ್ಕೊಂಡ್ವಿ ಅವರನ್ನು. ಈಗ ಎಲ್ಲರೂ ಒಟ್ಟಿಗೆ ಹೊರಟಿದೀವಿ. ಗೊತ್ತಿಲ್ಲ ಈವ್ನಿಂಗ್ ಟೈಮ್ ಎಷ್ಟು ಟ್ರಾಫಿಕ್ ಇರುತ್ತೆ ಏನು ಅಂತ ನೋಡಿದ್ವಿ, ಬಟ್ ಯೂಶಲಿ ಇರೋ ಟ್ರಾಫಿಕ್ಗಿಂತ ನಮ್ಗೆ ಅಷ್ಟೊಂದು ಟ್ರಾಫಿಕ್ ಏನು ಸಿಗ್ಲಿಲ್ಲ, ಜಾಸ್ತಿ ಏನಿರ್ಲಿಲ್ಲ. ಬರ್ಬೇಕಾದ್ರೆ ಸ್ವಲ್ಪ ಟ್ರಾಫಿಕ್ ಆಯ್ತು. ಬುಜ್ಜಣ್ಣ ಅಂತೂ ಫುಲ್ ಸ್ಪೆಕ್ಸ್ ಹಾಕೊಂಡು ಆಟ ಆಡ್ಕೊಂಡಿದ್ದ.
ಪಾಪುನು ಅಷ್ಟೇ ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಸೊ ಎಸ್, ಇನ್ನೇನು ರೀಚ್ ಆದ್ವಿ ನಾವು. ನಾರ್ಮಲ್ ಆಗಿ ಎಲ್ರಿಗೂ ಗೊತ್ತಿರೋ ಹಾಗೆ ಅಣ್ಣಮ್ಮ ದೇವಸ್ಥಾನ ಅಲ್ಲಿ ಮೇನ್ ರೋಡಲ್ಲೇ ಇರೋದ್ರಿಂದ ಪಾರ್ಕಿಂಗ್ ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಗಿ ಅಲ್ಲಿ ಅನುಪಮ ಥಿಯೇಟರ್ ಪಾರ್ಕಿಂಗ್ ಇದೆಯಲ್ಲ, ಸೊ ಅಲ್ಲೋಗಿ ಪೇ ಮಾಡಿ ಪಾರ್ಕ್ ಮಾಡ್ಕೊಂಡು ಬಂದ್ವಿ. ಬೇರೆ ಆಪ್ಷನ್ ಇರಲ್ಲ, ಸುಮ್ಮನೆ ವೆಹಿಕಲ್ಸ್ ಎಲ್ಲ ಜಾಸ್ತಿ ಟ್ರಾಫಿಕ್ ಆಗೋಗುತ್ತೆ ಅಂತೇಳಿ ಬಂದ್ವಿ ಇಲ್ಲಿ ಒಳಗಡೆ. ನನ್ಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಈ ಥರ ಉಪ್ಪು ಮತ್ತು ಮೊಸರಿಂದೆಲ್ಲ ಪೂಜೆ ಮಾಡ್ತಾರೆ ಅಂತ. ಬಟ್ ಅಕ್ಕ ಹೇಳಿದ್ಮೇಲೆ ಗೊತ್ತಾಗಿತ್ತು. ಅಕ್ಕ ಹೇಳಿದ್ರು ಈ ಥರ ಇದೆ, ಹೋಗಿ ಮಾಡಿಸ್ಕೊಂಬರೋಣ ಬಾ, ಅವ್ನು ತುಂಬ ಊಟ ಮಾಡ್ತಿಲ್ಲ, ವೀಕ್ ಆಗಿದ್ದಾನೆ ಅಂತ ಹೇಳಿ. ಸೊ ನೋಡಿ, ಅಲ್ಲೂ ಸಹ ಉಪ್ಪು ಮೊಸರು ಮಾರ್ತಾ ಇರ್ತಾರೆ. ಇಲ್ಲ ನೀವು ಮನೆಯಿಂದನೂ ಸಹ ತಗೊಂಡು ಹೋಗ್ಬೋದು. ದೇವ್ರಿಗೆ ಮುಖ ಮಾಡಿ ನಿಲ್ಲಿಸ್ಬಿಟ್ಟು ಪಾಪುಗೆ ಈ ಥರ ಆ ಕಡೆ ಈ ಕಡೆ ಸೈಡಲ್ಲಿ ಮತ್ತೆ ಮಧ್ಯದಲ್ಲಿ ಏನು ಇಳಿ ತೆಗಿತೀವಲ್ಲ, ಸೊ ಆ ಥರ ಇಳಿ ತೆಗೆದ್ಬಿಟ್ಟು ಉಪ್ಪನ್ನ ಇಲ್ಲಿ ಹಾಕ್ಬೇಕು. ನೋಡಿ, ಇಲ್ಲಿ ಹಾಕ್ಬೇಕು. ಹಾಗೆ ಮೊಸರನ್ನ ಮಧ್ಯೆ ದೇವ್ರುಗಳಿದೆಯಲ್ಲ, ಸೊ ಅದ್ರ ಮೇಲೆ ಹಾಕ್ಬೇಕು. ಮೂರ್ ಸರಿ, ಮೂರ್ ಇಡೀ ಉಪ್ಪನ್ನ ಮೂರ್ ಸರಿ ಈ ತರ ಮಾಡ್ಬೇಕು. ಸೊ ಮೂರ್ ಸರಿ ಇಡೀ ಉಪ್ಪು ಎಲ್ಲ ತೆಗೆದು ಆಯ್ತು. ಇವಾಗ ಮೊಸರನ್ನ ನಾನು, ಪಾಪು ಮತ್ತೆ ನಮ್ಮ ಹಸ್ಬೆಂಡ್ ಮೂರು ಜನನು ಅಲ್ಲಿರೋ ದೇವ್ರ ಮೇಲೆ ಹಾಕಿದ್ವಿ. ಸೊ ಈ ತರ ಮಾಡಿದ್ರೆ ಮಕ್ಕಳು ಊಟ ಮಾಡ್ತಾರೆ. ಸೊ ಇಷ್ಟಕ್ಕೆ ಇದು ಮುಗ್ದೋಗಲ್ಲ, ನಾವೇನ್ ಪ್ರಸಾದ ಮಾಡ್ಕೊಂಡ್ ಬಂದಿರ್ತೀವಲ್ಲ ಮೊಸರನ್ನ, ಸೊ ಅದನ್ನ ಅಲ್ಲಿ ಅಟ್ಲೀಸ್ಟ್ ಒಂದ್ 5 ಜನಕ್ಕಾದ್ರೂ ಹಂಚ್ಬೇಕು. ಆ ತರ ಇದ್ರೇನೆ ಎಲ್ಲ ಕಂಪ್ಲೀಟ್ ಆಗಿ ಪೂಜೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಪಾಪುಗೂ ಸಹ, ಬುಜ್ಜಿ ಪಾಪುಗೂ ಸಹ ಅಕ್ಕ ಮಾಡ್ಕೊಂಡ್ರು, ಇಲ್ಲಿ ಬಂದಿದೀವಲ್ಲ ಮಾಡೋಣ ಅಂತ. ದೇವಸ್ಥಾನ ಅಂತೂ ಫುಲ್ ಪ್ರಶಾಂತವಾಗಿತ್ತು, ಏನು ಜನ ಏನು ಜಾಸ್ತಿ ಇರ್ಲಿಲ್ಲ, ಆರಾಮಾಗಿತ್ತು. ಆರಾಮಾಗಿ ಹೋಗಿ ಆರಾಮಾಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ ನಾವು. ಬಟ್ ಏನಂದ್ರೆ ಅಲ್ಲಿ ಜಾಸ್ತಿ ಫೋಟೋಸ್ ವಿಡಿಯೋಸ್ ಎಲ್ಲ ಏನು ತಗೊಳಂಗಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡ್ವಿ ಅಷ್ಟೇ. ತುಂಬಾ ಚೆನ್ನಾಗಿ ಅಲಂಕಾರನೂ ಮಾಡಿದ್ರು. ಕೋಳಿಗಳನ್ನೆಲ್ಲ ಇಲ್ಲಿ ಬಲಿ ಕೊಡೋದು ಕೊಡ್ತಾರೆ. ಅಲ್ಲಿ ಏನಪ್ಪಾ ಅಂದ್ರೆ ಪೂಜೆ ಐಟಮ್ಸ್ ಎಲ್ಲ ಯಾರು ಏನು ಇಸ್ಕೊಳ್ಳೋದಿಲ್ಲ. ಅಲ್ಲೊಂದು ಬುಟ್ಟಿ ಇಟ್ಟಿರ್ತಾರೆ, ನಾವೇನೇನ್ ತಗೊಂಡ್ ಬಂದಿರ್ತೀವಿ, ಹಣ್ಣು, ಹೂವು, ಕರ್ಪೂರ, ಊದ್ಬತ್ತಿ ಎಲ್ಲ ಅಲ್ಲೇ ಒಂದು ಬುಟ್ಟಿಲಿ ಹಾಕ್ಬಿಟ್ಟು ತೆಂಗಿನಕಾಯಿ ಒಡ್ಕೊಳ್ಳೋದಕ್ಕೆ ಅಂತಾನೆ ಅಲ್ಲಿ ಕಲ್ಲಿಟ್ಟಿರ್ತಾರೆ. ಸೊ ನಾವೇ ಒಡ್ಕೋಬೇಕು ಕೂಡ ತೆಂಗಿನಕಾಯಿನು. ಸೊ ತೆಂಗಿನಕಾಯಿ ಒಡೆದ್ಮೇಲೆ ಒಂದು ಏನ್ ಹೋಳಿರುತ್ತೆ, ಒಂದು ಹೋಳನ್ನ ಅಲ್ಲೇ ಬಿಟ್ಟು ಇನ್ನೊಂದು ಹೋಳನ್ನ ನಾವು ತಗೊಂಡ್ ಬರ್ಬೇಕು. ಪ್ರಶಾಂತವಾಗಿತ್ತು ಅನ್ನಿಸ್ತು. ಪೂಜೆ ಎಲ್ಲ ಮಾಡ್ಕೊಂಡು ಕಾಯಿ ಹೊಡ್ಕೋಬೇಕಾದ್ರೆ ಮತ್ತೆ ಅನ್ಕೊಂಡೆ ನಾನು, ಪಾಪು ಏನಾದ್ರು ಈ ತರ ಮತ್ತೆ ಏನು ಹಠ ಮಾಡದೆ ಆರಾಮಾಗಿ ಊಟ ಮಾಡ್ಕೊಂಡ್ರೆ ನಾನು ಮತ್ತೆ ಪೂಜೆ ಮಾಡಿಸ್ತೀನಿ ಬಂದು ಅಂತ ಅನ್ಕೊಂಡೆ. ಅಲ್ಲಿಂದ ಬಂದು ಎಲ್ರಿಗೂ ಪ್ರಸಾದ ಸಹ ಕೊಟ್ಟೆ. ಅಲ್ಲಿ ಆಲ್ರೆಡಿ ಎಲ್ಲರೂ ತಿಂದ್ವಮ್ಮ, ತುಂಬಾ ಜನ ಕೊಡ್ತಾ ಇದ್ದಾರೆ ಅಂತೇಳಿ ಇದ್ ಮಾಡಿದ್ರು. ಬಟ್ ಒಬ್ರು ತುಂಬಾ ಚೆನ್ನಾಗಿದೆ ಮೊಸರನ್ನ ಅಂತ ಎರಡೆರಡು ಸರಿ ಇಸ್ಕೊಂಡ್ ತಿಂದ್ರು. ಆ ಥರ ಹಂಚ್ಬೇಕು, ಅಟ್ಲೀಸ್ಟ್ ಒಂದ್ ಇಬ್ರು ಮೂರ್ ಜನಕ್ಕಾದ್ರೂ ಹಂಚಿದ್ರೆ ಅದೊಂಥರ ನಾವು ತಗೊಂಡೋಗಿರೋ ಪ್ರಸಾದ ಹಂಚಿದೀವಿ ಅಂತ ಇದಾಗುತ್ತೆ. ಸೊ ಅವ್ರಿಗೂ ಕೊಟ್ಟು ನಾವು ಸಹ ತಿನ್ಕೊಂಡ್ವಿ. ಪಾಪು ತಿನ್ಲೇ ಇಲ್ಲ, ಎಷ್ಟೇ ಮಾಡಿದ್ರು ತಿನ್ಲಿಲ್ಲ ಅವನು. ಬಟ್ ಸ್ಟಿಲ್ ನಾನು ಬಿಡ್ಲಿಲ್ಲ ಅವನಿಗೆ, ಸ್ವಲ್ಪ ಅದು ಒಂದು ಅನ್ನ ಅಗ್ಲನ್ನ ತೆಗ್ದು ಬಾಯಿಗಿಟ್ಟೆ. ಆಮೇಲೆ ಇಲ್ಲಿ ಬಂದು ಇಲ್ಲಿ ಪ್ರದಕ್ಷಿಣೆ ಹಾಕೊಂಡು ಪಾಪುನು ಗಂಟೆ ಎಲ್ಲ ಹೊಡೆದು ಕೈ ಮುಗ್ದು ಆ ಪಪ್ಪ ಜೊತೆಗೆ ಅದನ್ನೇ ಆಟ ಆಡ್ತಿದ್ದ ಅವನು, ಗಂಟೆ ಹೊಡಿತೀನಿ ಗಂಟೆ ಹೊಡಿತೀನಿ ಅಂತ.
ಹೆಂಗೋ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಸದ್ಯ ಪಾಪು ಊಟ ಮಾಡಿದ್ರೆ ಸಾಕು, ಅಷ್ಟೇ ಸಾಕು ಅಂತ ಅನಿಸ್ಬಿಟ್ಟಿದೆ ನನಗೆ. ಅಷ್ಟು ಹಠ ಮಾಡ್ತಾನೆ, ತುಂಬ ವೀಕ್ ಆಗಿದ್ದಾನೆ, ತುಂಬ ಚೆನ್ನಾಗಿದ್ದ ಮುಂಚೆ ಅವನು. ಸೊ ಎಲ್ಲ ದರ್ಶನ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿ ಅಕ್ಕವರ ಹಸ್ಬೆಂಡ್ ಇದ್ರಲ್ಲ, ಅವರ ಅಕ್ಕನ ಹಸ್ಬೆಂಡ್ ಅವ್ರದ್ದು ಶಾಪ್ ಇತ್ತು. ಸೊ ಅವರನ್ನು ಕೂಡ ಹೋಗಿ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಬಂದ್ವಿ. ಅವರಂತೂ ಬಿಡಲೇ ಇಲ್ಲ, ಹೋಟೆಲ್ ಕರ್ಕೊಂಡೋಗಿ ಮಸಾಲೆ ದೋಸೆ ಎಲ್ಲ ಕೊಡ್ಸಿದ್ರು. ಇನ್ನು ನೆಕ್ಸ್ಟ್ ಮುಂದೆ ಬಂದ್ವಿ, ಕತ್ಲಾಗ್ತಿದೆ, ಶಾಪಿಂಗ್ ಮಾಡದೇ ಇದ್ರೆ ಸಮಾಧಾನನೇ ಇರಲ್ಲ ಅಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಒಂದು 20 ಮಿನಿಟ್ಸ್ ಅಷ್ಟೇ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ನಾನು ಅಕ್ಕ. ನಾನು ನನ್ನ ತಂಗಿ ಪಾಪುಗೆ ಮತ್ತು ನಮ್ಮ ಪಾಪುಗೆ ಒಂದು ಶ್ರಗ್ಗು ಮತ್ತು ಪಾಪುಗೆ ಶರ್ಟ್ ತೊಗೊಂಡ್ವಿ. ಇನ್ನು ಅದೆಲ್ಲ ಮುಗಿದ್ಮೇಲೆ ಜೋಳ ನೋಡಿದ್ರೆ ಮನಸ್ಸೇ ತಡೆಯಲ್ಲ ನನಗಂತೂ. ಸೊ ಹಂಗಾಗಿ ಜೋಳನೂ ಸಹ ತಗೊಂಡ್ವಿ. ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಮತ್ತೆ ಹೊಟ್ಟೆ ಹಸಿವಾಗ್ತಿತ್ತು ಅಂತ ಅಲ್ಲೇ ಒಂದು ಡಾಬಾ ಇತ್ತು, ಸೊ ಅಲ್ಲೂ ಸಹ ನಿಂತ್ಕೊಂಡ್ವಿ. ಅಲ್ಲಿ ನನಗೆ ಇಲ್ಲೊಂದು ಬೈಕಲ್ಲಿ ಹೋಗಿದ ತಕ್ಷಣ ಕಾಣಿಸಿಲ್ಲ ಏನಂದ್ರೆ, ತುಂಬ ಚೆನ್ನಾಗಿತ್ತು ಆ ಲೈನು. ಅದೇನಂದ್ರೆ ಹಾಳಾಗಿದೆ ಜೀವನ ಅತಿಯಾಗಿ ಪ್ರೀತಿಸಿ ಒಬ್ಬಳನ್ನ ಅಂತ ಬರ್ಸಿದ್ರು, ಚೆನ್ನಾಗಿತ್ತು. ಸೊ ಹಂಗಾಗಿ ಕ್ಯಾಪ್ಚರ್ ಮಾಡ್ಕೊಂಡೆ. ಇದು ಆನ್ the way ಅಕ್ಕವ್ರ ಮನೆಗೆ ಹೋಗೋ ರೋಡಲ್ಲೇನೆ ಇತ್ತು ಡಾಬಾ. ಸೊ ಹಂಗಾಗಿ ಅಲ್ಲೇ ನಿಲ್ಸ್ಕೊಂಡು ಅಲ್ಲೇ ಊಟ ಮಾಡೋಣ ಅಂತ ಎಲ್ಲ ಊಟ ಮಾಡ್ಕೊಂಡ್ವಿ. ಫ್ರೈಡ್ ರೈಸು, ರೋಟಿ, ಚಿಕನ್ ಏನಿದೆ ಎಲ್ಲ ತೊಗೊಂಡ್ವಿ. ತಿನ್ಕೊಂಡು ತುಂಬ ಲೇಟ್ ಆಗ್ತಿತ್ತು, 10 ಗಂಟೆ ಆಗೋಗಿತ್ತು ಆಲ್ರೆಡಿ. ಸೊ ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿಂದ ಹೊರಟು ಅಕ್ಕನ ಮತ್ತೆ ಮಾರುತಿ ಅಣ್ಣವ್ರನ್ನ ಡ್ರಾಪ್ ಮಾಡಿ, ಬುಜ್ಜಿ ಪಾಪು ಮಲ್ಕೊಂಡಿದ್ದ ಪಾಪ. ಡಾಬಾ ಹತ್ರ ಬಂದಿದ ತಕ್ಷಣ ಎದ್ಬಿಟ್ಟು ಆಮೇಲೆ ಮಲಗಲೇ ಇಲ್ಲ, ಆಟ ಆಡ್ಕೊಂಡಿದ್ದ. ಅವ್ನಿಗೆ ಆಲ್ರೆಡಿ ತುಂಬ ನಿದ್ದೆ ಇತ್ತು. ನಾವು ಹೊರಟ್ರೆ ಅಳ್ತಾ ಇದ್ದ, ನಾನು ಬರ್ತೀನಿ ಅಂತ. ಸೊ ನೋಡಿ, ಆಲ್ಮೋಸ್ಟ್ 10 ಓ ಕ್ಲಾಕ್ ಆಯಿತು, 10:03 ಆಯಿತು ಅವ್ರನ್ನ ಬಿಟ್ಬಿಟ್ಟು ನಾವು ಬರೋ ಅಷ್ಟರಲ್ಲಿ. ನಾವು ಮನೆಗೆ ಬರೋಷ್ಟರಲ್ಲಿ ಬ್ರೋನು ಕಾಯ್ತಾ ಇದ್ಲು ಪಾಪ, ನಮ್ಮ ಅಜ್ಜಿನೂ ಕಾಯ್ತಾ ಇದ್ರು, ಒಬ್ಬರೇ ನೈಟ್ ಜಾಸ್ತಿ ಹೊತ್ತಾಗಿದೆಯಲ್ಲ ಅಂತ. ಅಲ್ಲಿಂದ ಒಳಗಡೆ ಎಂಟ್ರಿ ಆಗಿದ ತಕ್ಷಣನೇ ನಮ್ಮ ಮನೆ ಹತ್ರ ಹುಳು ಕಾಣಿಸ್ತು, ಅದನ್ನು ಸಹ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನೋಡಿ, ಪಾಪುಗೆ ತೋರ್ಸೋಣ ಅಂತ. ಅವನು ಸಹ ನೋಡಿ ಮುಟ್ಟಿದ. ಮನೆಗೆ ಬಂದು ರೆಸ್ಟ್ ಮಾಡಿದ್ವಿ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.